ಡೈಲಿ ಹಾಕೋದ್ರಿಂದ ಒಂದೇ ಹೊತ್ತಿಗೆ ರಿಸಲ್ಟ್ ಸರ್. ಇದು ಜೋಳನ ಬೇಯಿಸ್ಬಿಟ್ಟು ರುಬ್ಬಿ ರೆಡಿ ಆಗೋದಿದು. ಫಸ್ಟ್ ಒಂದು ಚೀಲ ತಗೊಂಡು ನೋಡಲಿ, ರಿಸಲ್ಟ್ ನೋಡಿ ಆಮೇಲೆ ಯೂಸ್ ಮಾಡಲಿ ಸರ್. ಡೆಲಿವರಿ ಬಂದು ಮನೆ ಬಾಗ್ಲಿಗೆ ನಾವೇ ತಗೊಂಡು ಕೊಡ್ತೀವಿ ಸರ್. ಮೇವು ಜಾಸ್ತಿ ತಗೊಳ್ಳಲ್ಲ ಇದನ್ನ ಹಾಕೋದ್ರಿಂದ. ಈ ಥರ ಬೈಕ್ನಲ್ಲಂತೂ ಬೆಳಗ್ಗೆ ತನಕ ಬರ್ತಾನೆ ಇರ್ತಾರೆ. ಇದು ಹಾಕ್ದಾಗಿಂದ ಸರ್ ಫುಲ್ ಪ್ರಾಫಿಟ್ಟು. ಸರ್ ನಮಸ್ಕಾರ, ನನ್ನ ಹೆಸರು ನಿಖಿಲ್ ಅಂತ. ನನ್ನ ಫಾರಮ್ ಇದೆ ಸರ್, ಹತ್ತು ಹಸು ಸಾಕಿದ್ದೀನಿ. ನಾವು ಮುಂಚೆ ಎಲ್ಲ ಕಂಪ್ನಿ ಫೀಡೇ ಕೊಡ್ತಾ ಇದ್ದು. ಒಂದು ವರ್ಷದಿಂದ ನಮಗೆ ಇದು ಪರಿಚಯ ಆದಾಗಿಂದ ನಾವು ಇದೇ ಐಟಮೇ ಕೊಡ್ತಾ ಇರೋದು. ಮೂರು ಈ ಮೂರು ಮಿಕ್ಸಲ್ಲೇ ಹಾಕ್ತಾ ಇರೋದು. ಇದು ಹಾಕ್ದಾಗಿಂದ ಸರ್ ಫುಲ್ ಪ್ರಾಫಿಟ್ಟು. ಹಂಗಾಗಿ ನಾನು ಡೈರೆಕ್ಟ್ ಕಂಪ್ನಿನ ಡೆಲಿವರಿ ತಗೊಂಡು ನಾನು ಡೆಲಿವರಿ ಕೊಡ್ತಾ ಇದ್ದೀನಿ ಸರ್.
ಎಲ್ಲ ಕಡೆ ಇದು ಸೇಲ್ ಮಾಡ್ತಾ ಇದ್ದಾರೆ, ನಿಮ್ದು ಏನು ಸ್ಪೆಷಾಲಿಟಿ?
ಎಲ್ಲ ಕಡೆ ಸಿಗುತ್ತೆ, ಆದರೆ ಈ ಥರ ಕ್ವಾಲಿಟಿ ಸಿಗಲ್ಲ. ನಾವು ಡೈರೆಕ್ಟು ಫ್ಯಾಕ್ಟ್ರಿಯಿಂದ ತರಿಸ್ತೀವಿ, ಡೆಲಿವರಿ ತಗೊಂತೀವಿ. ನಾವು ಥರ್ಡ್ ಪಾರ್ಟಿ ಫೋರ್ತ್ ಪಾರ್ಟಿ ಕಡೆಯಿಂದ ನಾವು ಡೈ ಡೆಲಿವರಿ ತಗೊಳ್ಳಲ್ಲ, ಡೈರೆಕ್ಟ್ ಕಂಪ್ನಿಯಿಂದ ಬರುತ್ತೆ
ಇದು ಹಾಕೋದ್ರಿಂದ ರೈತರಿಗೆ ಹಣ ಉಳಿತಾಯ ಹೆಂಗಾಗುತ್ತೆ?
ಸರ್. ಹಣ ಉಳಿತಾಯ ಹೆಂಗೆ ಅಂದರೆ ಕಂಪ್ನಿ ಫಿ ಕಂಪ್ನಿ ಫೀಡೆಲ್ಲ ಬಂದು ಸಾವಿರದ ಇನ್ನೂರಿಂದ ಎರಡು ಸಾವಿರ ತನಕ ಇದೆ. ಇದು ಅದಕ್ಕಿಂತ ಅರ್ಧ ಬೆಲೆಗಿಂತ ಕಡಿಮೆಲೇ ಸಿಗುತ್ತೆ ಐಟಮು. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬರುತ್ತೆ. ಫಸ್ಟು ಒಂದು ಚೀಲ ತಗೊಂಡು ನೋಡಲಿ, ರಿಸಲ್ಟ್ ನೋಡಿ ಆಮೇಲೆ ಯೂಸ್ ಮಾಡಲಿ
ಸರ್. ಈಗ ಯಾವ್ದ್ಯಾವ್ದ್ರಿಂದ ಏನೇನು ಬೆನಿಫಿಟ್ ಇದೆ?
ಸರ್. ನೋಡಿ ಸರ್, ಇದು ಗೆಣಸಿದು, ಇದು ಪ್ಯೂರ್ ಗೆಣಸು. ಇದು ಹಾಕೋದ್ರಿಂದ ಹಸುಗಳು ಹೆಲ್ದಿ ಆಗ್ತವೆ. ವೀಕ್ನೆಸ್ ಇರೋ ಹಸುಗಳಿಗೆ ಬಾಡಿ ತಂಪಾಗುತ್ತೆ ಸರ್. ಇದು ಯಾವುದೇ ರೀತಿ ಕ್ಯಾಲ್ಶಿಯಂ ಹಾಕ್ಸೋ ಅವಶ್ಯಕತೆಯೂ ಇರಲ್ಲ. ಇದು ಬಾಡಿ ತಂಪಾಗಿ ಹಸ ಹೆಲ್ದಿಯಾಗಿರುತ್ತೆ ಇದು ಗೆಣಸಿಂದ. ಇದು ಬಂದು ವೆಟ್ ಕೇಕು ಸರ್. ಇದು ಪ್ಯೂರ್ ಜೋಳದ್ದು ಇದ್ರಲ್ಲಿ ಮಾಡೋದು. ಜೋಳ ಬೇಯಿಸ್ಬಿಟ್ಟು ರುಬ್ಬಿ ಇದನ್ನು ಮಾಡೋದು ಸರ್. ಇದು ಪ್ಯೂರ್ ವೆಟ್ ಕೇಕ್. ಇದು ಡೈಲಿ ಹಾಕೋದ್ರಿಂದ ಒಂದೇ ಹೊತ್ತಿಗೆ ರಿಸಲ್ಟ್ ಸರ್ ಇದು. ಸರ್ ಇದು ಬಂದು ಚಿಪ್ಸು, ಇದು ಜೋಳದಲ್ಲೇ ತಯ ಇದು ಮಾಡೋದು, ರೆಡಿ ಮಾಡೋದು. ಇದು ಯಾಕೆ ಯೂಸ್ ಮಾಡೋದು ಅಂದರೆ ಮೇವು ಜಾಸ್ತಿ ತಗೊಳ್ಳಲ್ಲ ಇದನ್ನ ಹಾಕೋದ್ರಿಂದ, ಮೇವು ಜಾಸ್ತಿ ಹಸ ಕೇಳಲ್ಲ. ಹಾಲು ಕೂಡ ಏ ಇದರಲ್ಲಿ ಏನು ರೈಸ್ ಆಗುತ್ತೆ ಅದೇ ಥರ ಇದರಲ್ಲೂ ಹಾಲು ಉತ್ತಮವಾಗಿ ಬರುತ್ತೆ. ಅದಕ್ಕೆ ಮೂರೂ ಅದಕ್ಕೆ ಇದನ್ನು ಮಿಕ್ಸ್ ಮಾಡಿ ಹಾಕೋದು ಸರ್. ಸರ್ ಈಗ ಮಾ ನಾರ್ಮಲಾಗಿ ನೀವೇನು ಕೊಡ್ತಾ ಇದ್ದೀರಾ ಫೀಡ್ಸು ಡೈರಿಯಿಂದ ತಗೊಂಡು ಅದೇ ಥರ ನ್ಯಾಚುರಲ್ ಕೊಟ್ಟರೆ ಒಂದು ಎರಡು ಎರಡರಿಂದ ಎರಡೂವರೆ ಲೀಟ್ರು ಒಂದು ಹೊತ್ತಿಗೆ ಹಾಲು ಜಾಸ್ತಿ ಬರುತ್ತೆ.
ಸರ್ ಇದು ಪಕ್ಕ ರಿಸಲ್ಟ್ ಬಂದಿದೆಯಾ ಇದು?
ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟು, ಪಕ್ಕ ರಿಸಲ್ಟು ಸರ್. ಇಡೀ ನಮ್ಮ ಸುತ್ತಮುತ್ತ ಮೈಸೂರಿಂದ ಹಿಡಿದು ಶಿವಮೊಗ್ಗ ಸಾಗರ ತನಕ ಬಂದು ಇಲ್ಲಿ ಐಟಮ್ ತಗೊಂಡು ಹೋಗ್ತಾ ಇದ್ದಾರೆ.
ಯಾವ್ದ್ಯಾವ್ದು ಎಷ್ಟೆಷ್ಟು ಪ್ರಮಾಣದಲ್ಲಿ ಕೊಡಬೇಕು?
ಚಿಪ್ಸ್ ಬಂದು ಒಂದೂವರೆ ಕೆ ಜಿ, ಒಂದೂವರೆ ಕೆ ಜಿಯಿಂದ ಒಂದು ಕೆ ಜಿ. ಇದು ಕೇಕ್ ಬಂದು ಒಂದೂವರೆಯಿಂದ ಇದು ಎರಡೂವರೆ ಕೆ ಜಿ ತನಕ ಹಾಕ್ಬೋದು ಸರ್. ದೊಡ್ಡ ಸಹ ಇದ್ದರೆ ಜಾಸ್ತಿ ಹಾಲು ಕೊಡೋ ಅಂತ ಸಹ ಇದ್ದರೆ ಎರಡು ಕೆ ಜಿ ಮೇಲೆ ಹಾಕಬೇಕು. ಇದು ಅರ್ಧ ಕೆ ಜಿಯಿಂದ ಒಂದು ಕೆ ಜಿ ಹಾಕಿದ್ರೆ ಸಾಕು ಸರ್ ಇದು.
ಸರ್ ಈಗ ಮೊದಲೆಲ್ಲ ಈ ಫುಡ್ ಜಾಸ್ತಿ ಇರಲಿಲ್ಲ, ಈಗ ಸುಮಾರು ಜನ ಇದನ್ನೇ ಹಾಕ್ತಿದ್ದಾರೆ, ಕಾರಣ ಏನು?
ಸರ್ ಕಾರಣ ಅಂದರೆ ಸರ್, ಮುಂಚೆ ಕಂಪ್ನಿ ಫೀಡ್ ತಗೊಂತಾ ಇದ್ವಿ, ಹಾಕ್ತಾ ಇದ್ವಿ, ಅದೇ ರೇಟ್ ಎಲ್ಲ ಜಾಸ್ತಿ ಇತ್ತು. ಅದಕ್ಕೆ ಬರೋದು ಹಾಲಿನ ಇಳುವರಿ ಎಲ್ಲ ಅಲ್ಲಿಗಲ್ಲಿಗೆ ಸರಿಯಾಗೋದು. ಖರ್ಚು ನಮ್ಮದು ಲೇಬರ್ ಎಲ್ಲ ಲೆಕ್ಕ ಹಾಕೊಂಡ್ರೆ ಅಲ್ಲಿಗಲ್ಲಿಗೆ ಸರಿಯಾಗೋದು. ಇದು ಬಂದು ಲೋ ಬಡ್ಜೆಟಲ್ಲಿ ಐಟಮ್ ಸಿಗುತ್ತೆ ಸರ್. ಇದು ಲೋ ಬಡ್ಜೆಟ್ I item ಸಿಗುತ್ತೆ, ಪ್ಲಸ್ಸು ಸಿಕ್ಕಾಪಟ್ಟೆ ಹಾಲು ಇದರಲ್ಲಿ ಉತ್ಪಾದನೆ ಹಾಲು ಜಾಸ್ತಿ ಬರ್ತಾರೋದ್ರಿಂದ ನಮಗೆ ಇದರಲ್ಲಿ ಉಳಿತಾಯ ಜಾಸ್ತಿ ಆಗ್ತಾದೆ ಸರ್. ಆ ಕಾರಣಕ್ಕೆ ಇದು ಐಟಮ್ಮು ಜಾಸ್ತಿ ಮೂವಿಂಗ್ ಇದೆ
ಸರ್. ಇದು ಡೆಲಿವರಿ ಎಲ್ಲ ಯಾವ ಥರ?
ಸರ್. ಡೆಲಿವರಿ ಬಂದು ಮನೆ ಬಾಗಿಲಿಗೆ ನಾವೇ ತಗೊಂಡೋಗಿ ಕೊಡ್ತೀವಿ ಸರ್. ಯಾವಾಗ ಫೋನ್ ಮಾಡಿ ಇನ್ ಟೈಮಿಗೆ ನಾವು ಐಟಮ್ ಕೊಡ್ತೀವಿ. ಅದಕ್ಕೆ ಯಾವ ಯಾವ ಟೈಮಲ್ಲಿ ನಮ್ಮ ಹತ್ರ ಐಟಮ್ ಖಾಲಿ ಆಯಿತು, ಸ್ಟಾಕ್ ಮತ್ತು ಸ್ಟಾಕು ಇಡಲ್ಲ. ಡೈಲಿ ಗಾಡಿಗಳು ಕಳಿಸ್ತಾನೆ ಇರ್ತೀವಿ, ಮನೆ ಬಾಗ್ಲಿಗೆ ತಗೊಂಡೋಗಿ ಐಟಮ್ ಕೊಟ್ಬಿಡ್ತೀವಿ. ಮತ್ತು ನೋಡಿ ಫುಲ್ಲು ಅಲ್ಲಿ ತನಕ ಇದೆಯಲ್ಲ ಗೋಡನ್ ಎಲ್ಲ, ಎಲ್ಲ ಐಟಮ್ ಹಾಕಿರೋ ಗೋಡನ್ಗಳೇ ಅದು. ಹಾಂ, ಇನ್ ಟೈಮಿಗೆ ನಾವೇ ಮನೆ ಬಾಗ್ಲಿಗೆ ಐಟಮ್ ಕೊಡ್ತೀವಿ ಸರ್. ಹಾಂ ಸರ್, ಇದುವರೆಗೂ ಆಲ್ ಓವರ್ ಕರ್ನಾಟಕ ಕೊಟ್ಟಿದ್ದೀವಿ ಸರ್.
ಇದುವರೆಗೆ ಎಲ್ಲೆಲ್ಲಿ ಕೊಟ್ಟಿದ್ದೀರಾ?
ಎಲ್ಲಿಂದನಾದ್ರು ಫೋನ್ ಮಾಡಲಿ, ಈ ಕಡೆ ಚಾಮರಾಜನಗರದಿಂದ ಹಿಡಿದು ನಮ್ಮ ಶಿವಮೊಗ್ಗ ಸಾಗರ ತನಕ ಕೊಟ್ಟಿದ್ದೀವಿ ಸರ್ ಐಟಮು. ಮತ್ತು ಬೆಂಗಳೂರು ಎಲ್ಲ ಕಡೆಗೂ ಐಟಮ್ ಕೊಟ್ಟಿದ್ದೀವಿ. ಮತ್ತು ಐದು ಹತ್ತು ಚೀಲ ಐದು ಚೀಲ ಅಂತ ನಾವು ಫೋನ್ ಎತ್ತೋದು ಎಲ್ಲ ಇರೋದು ಅದು ಯಾವುದೂ ಮಾಡಿಲ್ಲ.
ಇದು ತೊಗೊಂಡೋದ್ಮೇಲೆ ಅವ್ರು ಹೆಂಗೆ ಸ್ಟೋರ್ ಮಾಡೋಕು
ಸರ್ ಅವರು ನಾರ್ಮಲಿ ಡ್ರಮ್ಗಳಿಗೆ ಇಟ್ಕೊಂಡು ಡ್ರಮ್ ಇಟ್ಕೊಂಡಿರೋ ಡ್ರಮ್ಮಿಗೆ ಸುರ್ಕೊಂತಾರೆ. ಇಲ್ಲಾಂದರೆ ಏನು ಹಾಕ್ ಐಟಮ್ ಏನು ಹಾಕ್ತೀರೋ ಹಾಕ್ಬಿಟ್ಟು ಹೆಂಗೆ ನಾವು ಪ್ಯಾಕ್ ಮಾಡ್ಕೊಂಡು ತಂದು ದಾರ ಕಟ್ಟಿರ್ತೀವೋ ಅದು ಏರು ಪಾಸ್ ಆಗ್ದಂಗೆ ಅವ್ರು ದಾರ ಕಟ್ಟಿಟ್ಕೊಂಡ್ರೆ ಹದಿನೈದರಿಂದ ಇಪ್ಪತ್ತು ದಿನ ಯಾವುದೇ ಕಾರಣಕ್ಕೂ ಏನೂ ಆಗಲ್ಲ.
ನಿಮಗೆ ಎಲ್ಲಿಂದ ಬರುತ್ತಿದೆ
ಸರ್ ನಾವು ಮಹಾರಾಷ್ಟ್ರ, ಬಾಗಲಕೋಟೆ ಕಡೆ, ತಮಿಳ್ನಾಡು, ಆಂಧ್ರ ಎಲ್ಲ ಕಡೆಯಿಂದ ತರಿಸ್ತೀವಿ. ಅವತ್ತು ಬಂದಿದ್ದ ಐಟಮ್ ಅವತ್ತೇ ಖಾಲಿ ಆಗುತ್ತೆ ಸರ್, ನಮ್ಮ ಹತ್ರ ಉಳ್ಕೊಳ್ಳಲ್ಲ. ಅವತ್ತು ತಂದಿದ್ದು ಅಲ್ಲೇ ಐಟಮ್ ಪ್ಯಾಕ್ ಮಾಡಿ ನಾವು ಡಿಸ್ಪ್ಯಾಚ್ ಮಾಡ್ತೀವಿ ಸರ್.
ಸರ್, ಈಗ ಬೇರೆ ಡಿಸ್ಟಿಕಲ್ಲೂ ಹೋಲ್ಸೇಲ್ ಆಗಿ ಇದು ಮಾರ್ತೀನಿ ಅಂದರೆ ಕೊಡ್ತೀರಾ ಅದು?
ಹಾಂ ಸರ್, ಕೊಡ್ತೀವಿ. ನೀವು ನಮಗೆ ಏನು ಆರ್ಡ್ರು ಬ್ಯಾಗ್ಗಳು ಎಷ್ಟು ನಮಗೆ ಆರ್ಡ್ರ್ ಕೊಡ್ತೀರಾ ಅದ್ರ ಮೇಲೆ ರೈಟು ಡಿಫ್ರೆನ್ಸ್ ಇರುತ್ತೆ. ನಾವು ಐಟಮ್ ನೀವು ಎಲ್ಲಿಗೆ ಹೇಳಿದ್ರು ನಾವು ಐಟಮ್ ಕೊಡ್ತೀವಿ ಸರ್. ನೋಡಿ ಸರ್, ಇವ್ರು ರೈತರು ಈ ಥರ ದಿನ ಒಂದು ಐವತ್ತು ಗಾಡಿಯವ್ರು ಬಂದು ಈ ಥರ ರೈ ಬಂದು ಇಲ್ಲಿಗೆ ಬಂದು ತಗೊಂಡೋಗ್ತಾರೆ. ಆಟೋದಲ್ಲಿ ಬರ್ತಾರೆ, ಹತ್ತು ಇಪ್ಪತ್ತು ಚೀಲ ಇರೋರು ಇಲ್ಲೇ ಹತ್ರದವರು. ಈ ಥರ ಬೈಕ್ನಲ್ಲಂತೂ ಬಂದು ಬೆಳಗ್ಗೆ ತನಕ ಬರ್ತಾನೆ ಇರ್ತಾರೆ. ಇವ್ರಿಗೆ ಬೆನಿಫಿಟ್ ಇರೋದಕ್ಕೋಸ್ಕರ ಅವರೇ ಹುಡುಕೊಂಬಂದು ತಗೊಂಡೋಗ್ತಾರೆ ಸರ್ ಐಟಮ್. ಸ್ಕ್ರೀನ್ ಮೇಲೆ ನನ್ನ ನಂಬರ್ ಇರುತ್ತೆ, ಆ ನಂಬರಿಗೆ ಫೋನ್ ಮಾಡಿ. ಅವ್ರದ್ದೇ ವೆಹಿಕಲ್ ಬಂದರೂ ಸರಿ, ನಮ್ಮ ವೆಹಿಕಲ್ಗಳಿದ್ದಾವೆ, ನಮ್ಮ ವೆಹಿಕಲ್ ಮೇಲೆ ನಾವು ಡೆಲಿವರಿ ಕೊಡ್ತೀವಿ ಸರ್.